ಪಿಕ್ಚರ್ ಸಕ್ಕತ್ತಾಗಿದೆ. ನನ್ಗೆ ವಿನಯ್ನ ಈ ಲುಕ್ ಅಲ್ಲಿ ನೋಡ್ಬೇಕಂತ ನನ್ಗಷ್ಟೆಲ್ಲ ತುಂಬಾ ಜನಕ್ಕೆ ಆಸೆ ಇತ್ತು. ಅಂಡ್ ಫಿಲಿಮ್ ಫಿಲಿಂ ತುಂಬಾ ಚೆನ್ನಾಗಿ ಬಂದಿದೆ. ವಿನಯ್ ಆಕ್ಷನ್, ಅವ್ನ ಲುಕ್ಕು, ಅಗ್ರೆಷನ್, ಆ ಕೋಪ ಅಂಡ್ ಫೈಟ್ಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಆರ್ಟಿಸ್ಟ್ ಇವರು ಮಯೂರ್ ಪಟೇಲ್ ಅವರು, ಕಾಜಲ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನ್ಗಿಂತ ನೀವು ಆಡಿಯನ್ಸ್ ಹೇಳ್ಬೇಕು ಏನ್ ಅನ್ಸ್ತು ಅಂತ. ನನ್ಗಂತೂ ಫಿಲಿಂ ತುಂಬಾ ಇಷ್ಟ ಆಯ್ತು. ಪ್ರತಿಯೊಬ್ರು ಸಿನಿಮಾ ಬಂದು ನೋಡಿ.
ಸರ್, ಲುಕ್ ವೈಸ್ ಅಲ್ಲಿ ನೋಡಿದ್ರೆ ಸ್ವಸ್ತಿಕ್ ಏನಾದ್ರು ನೆನಪು ಬರುತ್ತೆ ಸರ್?
ತುಂಬಾ ನೆನಪಾಗುತ್ತೆ. ಸಕ್ಕತ್ತಾಗಿದೆ ಲುಕ್ ಮಾತ್ರ. ನನಗೆ ಲುಕ್ ತುಂಬಾ ಇಷ್ಟ ಆಯ್ತು.
ಸರ್, ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ?
ಸಾಂಗ್ ತುಂಬಾ ಡಿಫ್ರೆಂಟ್ ಕೇಳಿದ್ರಲ್ಲ ನಿಮ್ಗೆ, ತುಂಬಾ ಹೊಸದಾಗಿದೆ ಸಾಂಗ್.
ಹೌದೌದು.
ಆ ನೇಟಿವಿಟಿ ಆ ಸಾಂಗ್ ಬಂತಲ್ಲ, ನನಗೆ ತುಂಬಾ ಇಷ್ಟ ಆಗಿದೆ ಸಾಂಗ್.
ಕನ್ನಡದ ಕಲ್ಟ್ ಕ್ಲಾಸಿಕ್ 2024ದು ವಿನಯ್ ಅವರು ಆಸಮ್. ಹಂಗೆ ಶೈಲೇಶ್ ನಾಯರ್ ಅವ್ರ ನರೇಶನ್ ಅಂತೂ ಡಿಫ್ರೆಂಟ್ ಆಗಿದೆ. ಎಲ್ಲರೂ ಮಲಯಾಳಂ ಪಿಕ್ಚರ್ ಹಂಗೆ ಹಿಂಗೆ ಅಂತ ಇದ್ರಿ. ಈಗ ನಮ್ ಕನ್ನಡ ಪಿಕ್ಚರ್ ನೋಡಿ ಮಲಯಾಳಂ ಅವ್ರು ಕಲಿಬೇಕು, ಆ ತರ ಕಲ್ಟ್ ಕ್ಲಾಸಿಕ್ ಆಗಿದೆ. ಬ್ಲಾಕ್ ಬಾಸ್ಟರ್ vinay Rajkumar ಅವರು ನೆಕ್ಸ್ಟ್ ಲೆವೆಲ್. ಎಲ್ಲರಿಗೂ thank you. ದಯವಿಟ್ಟು ಎಲ್ಲರೂ ನೋಡಿ. ಎಲ್ಲರೂ ಕನ್ನಡದವ್ರೆ, ಅದ್ರ ಕೊಲಾಬ್ರೇಷನ್ ಏನಿದೆ, ಎಲ್ಲರೂ ನಾವು ಕನ್ನಡದವ್ರೆ ಅಲ್ವಾ? ಅವ್ರ ಪ್ರೊಡ್ಯೂಸರ್ ಗೊತ್ತು, ನಮ್ಮ ಪ್ರೊಡ್ಯೂಸರ್ ಎಲ್ಲ ಧನ್ಯ ಅವ್ರು ನಮ್ಮ ಸಿನಿಮಾದಲ್ಲಿ ಮಾಡಿದ್ದಾರೆ. ಎಲ್ಲ ನಮ್ಮ ಸಿನಿಮಾನೇ, kannada cinema ಅಲ್ವಾ? ಎಲ್ಲರೂ ಅದಕ್ಕೆ ಒಂದಾಗಿ ಬಂದು ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ.
ತುಂಬಾ ಖುಷಿ ಆಗ್ತಾ ಇದೆ. ಬಹಳ ವರ್ಷಗಳ ನಂತರ ಸಿನಿಮಾ ಮಾಡಿ ಅದರಲ್ಲೂ ಈ ಪಾತ್ರ ತುಂಬಾ ಜನ ಮೆಚ್ಕೊಂಡಿದ್ದಾರೆ, ಗುಣನ್ ಪಾತ್ರ. ಬಟ್ ಏನಾಗತ್ತೆ, pepe ಗೆದ್ರೆ ಇಡೀ ತಂಡ ಗೆದ್ದಂಗೆ. ಸೊ pepe ಎಲ್ಲರಿಗೂ ಇಷ್ಟ ಆಗಿದೆ. ನನ್ನ ಪ್ರಕಾರ pepe ಒಬ್ಬ ಇಷ್ಟ ಆದ್ರೆ ಜೊತೆಗಿರೋರು ಎಲ್ಲರೂ ಇಷ್ಟ ಆಗ್ತಾರೆ.
ಸರ್, ಕಂಪ್ಲೀಟ್ ನಿಮ್ದು ಇದ್ರಲ್ಲಿ ಪಾತ್ರ ಬಂದು ಅಂದ್ರೆ ಡಿಫ್ರೆಂಟ್, ಇಲ್ಲಿವರೆಗೂ ಮಾಡದೇ ಇರೋ ತರ ನಿಮ್ಮ ಸ್ಕ್ರೀನ್ ಅಲ್ಲಿ ನೋಡ್ಕೊಂಡಾಗ ಸರ್ ಏನ್ ಅನ್ಸುತ್ತೆ ಸರ್?
ಕೆಲವು ಕಡೆ ಎಲ್ಲ ನನಗೂ ಮೈ ಜುಮ್ ಅನ್ನಿಸ್ತು. ಶೂಟಿಂಗ್ ಮಾಡ್ಬೇಕಾದ್ರೆ ಅನ್ಕೊಂಡಿರಲಿಲ್ಲ ಈ ತರ ಮಾಡ್ತಾರೆ ಅಂತ. ಕಂಪ್ಲೀಟ್ ಆಗಿ ಟ್ರೀಟ್ಮೆಂಟೇ ಬೇರೆ ಮಾಡಿದ್ದಾರೆ. ಆಲ್ ಕ್ರೆಡಿಟ್ ಗೋಸ್ ಟು ಮೂರು ಜನ. ಒಂದು ನಮ್ಮ ಡೈರೆಕ್ಟ್ರು, ಎರಡನೇದು ನಮ್ಮ ವಿನಯ್ ಅವರು, ಮೂರನೇದು ನಮ್ಮ ಪ್ರೊಡ್ಯೂಸರು. ಇಂಥ ಒಂದು ಸಬ್ಜೆಕ್ಟ್ನ ತಗೊಂಡು ಧೈರ್ಯ ಮಾಡಿ ಮಾಡಿದ್ದಾರೆ. ಆಮೇಲೆ ಈ ಸಬ್ಜೆಕ್ಟ್ನ ಹೆಂಗ್ ಮಾಡ್ತಾರೆ ಅಂತ ಎಲ್ರಿಗೂ ನಮ್ಗೊಂದು ಕುತೂಹಲ ಇತ್ತು. ನಿಜವಾಗ್ಲೂ Shailesh, hats off to you. ಅದೇ ಥರ Vinay, you killed it.
Sir, ದೊಡ್ಡ ಮನೆ ಕುಟುಂಬದೊಟ್ಟಿಗೆ ಕೆಲಸ ಮಾಡೋದು ಎಷ್ಟು ಖುಷಿ ಇದೆ ಸರ್?
Sir, first time ತುಂಬ ಖುಷಿ ಇದೆ. ಆಮೇಲೆ ತುಂಬ ಕಂಫರ್ಟ್ ಲೆವೆಲ್. ಅವು ಯಾವತ್ತೂ ಮಾಡಿರಲಿಲ್ಲ, ಮಾಡಿದಾಗ ಅದರದೊಂದು ಫೀಲಿಂಗೇ ಬೇರೆ. ಅದು ನಿಮಗೂ ಚೆನ್ನಾಗಿ ಗೊತ್ತಿರತ್ತೆ, ಯಾಕಂದ್ರೆ ನೀವು ಅವ್ರ ಜೊತೆ ಆವಾಗ ಅವಾಗ ಸ್ಪಂದಿಸ್ತಾ ಇರ್ತೀರ. ಸೊ ಹಾಗಾಗಿ ಎಲ್ಲಾರನ್ನ ಅವ್ರ ಮನೆಯವ್ರ ಥರ ನೋಡ್ತಾರೆ, ಅಷ್ಟೇ ಖುಷಿಯಿಂದ ಅವರು ಪ್ರೀತಿ ಕೊಡ್ತಾರೆ. ಸಿನಿಮಾ ಶೂಟಿಂಗಲ್ಲೂ ಕೂಡ ಇವರು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾನೆ ಇಲ್ಲ ಇನ್ನೊಂದು ಮಾಡ್ತಾ ಇದ್ದಾನೆ ಅಂತಲ್ಲ, ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಅವರಿಂದ ದೊಡ್ಡ ಕ್ಯಾರೆಕ್ಟರ್ ಮಾಡೋರು ಎಲ್ರಿಗೂ ಒಂದೇ ದೃಷ್ಟಿಯಲ್ಲಿ ನೋಡ್ತಾರೆ. ಅದೇ ಒಂದು ಖುಷಿ.
ಟ್ರೀಟ್ಮೆಂಟ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್, ತುಂಬಾ ಚೆನ್ನಾಗಿದೆ ಸಿನಿಮಾ.
ನೋಡ್ಬೇಕು.
ಎನಿವೇಸ್, ಇದನ್ನ ಇನ್ನೊಂದ್ಸರಿ ನೋಡಬೇಕು ಅಂತ ನನಗೆ ಅನಿಸ್ತಾ ಇದೆ. ನನ್ನ ಪ್ರಕಾರ ಫ್ಯಾನ್ಸ್ ಇನ್ನೂ ಅನ್ಸ್ಬೋದು ಅದನ್ನ. ಎಲ್ಲರೂ ತಾವೆಲ್ಲರೂ ಇಷ್ಟಪಟ್ಟಿದ್ದೀರ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲ ಕಡೆ ಹೇಳಿ, pepe ನೋಡಿ, ಪೆಪ್ಪೆನ ಗೆಲ್ಲಿಸಿ ಅಂತ.
ಖುಷಿ ಆಗುತ್ತೆ ಯಾವಾಗ್ಲೂ ಆಡಿಯನ್ಸ್ ಜೊತೆ ನೋಡೋಕೆ. ಎನಿವೇ ತುಂಬಾ ಖುಷಿ ಆಗುತ್ತೆ. ಬಟ್ ಇವಾಗ ನಾವು ಮಾತಾಡೋ ಸಮಯ ಮುಗೀತು. ಇವಾಗ ಏನಿದ್ರು ಆಡಿಯನ್ಸ್ ಹೇಳ್ಬೇಕು. ಸೊ ನಾವು ಕೂಡ ವೇಟಿಂಗ್ ಅವ್ರ ರಿವ್ಯೂಸ್ ಏನಿರುತ್ತೆ, ನಿಮ್ಗೆಲ್ಲ ಏನ್ ಅನ್ಸ್ತು ಅಂತ. So waiting for your reviews, please. Social ಮೀಡಿಯಾದಲ್ಲಿ ನಿಮ್ಗೆ ಏನ್ ಅನ್ಸ್ತು ಅಂತ ನಮ್ಗೆ ತಿಳಿಸಿ, ತುಂಬಾ ಖುಷಿ ಆಗುತ್ತೆ ನಮ್ಗೆ. Thank you. ತುಂಬಾ ಖುಷಿ ಆಗುತ್ತೆ. ಅದೇ ಅವ್ರು ಕಿರ್ಚಾಡುವಾಗ ಎಲ್ಲ, ಅದು ಒಂದೊಂದು ಡೈಲಾಗ್ಸ್ಗೆ ಅವ್ರ ರೆಸ್ಪಾನ್ಸ್ ನೋಡುವಾಗ ತುಂಬಾ ಖುಷಿ ಆಗುತ್ತೆ. ಅದಕ್ಕೆ ಫಸ್ಟ್ ಡೇ ಫಸ್ಟ್ ಶೋ ಅಂತೂ ಯಾವಾಗ್ಲೂ ಮಿಸ್ ಮಾಡೋದೇ ಇಲ್ಲ, because ಅದು ಹೈಯೇ ಬೇರೆ ಇರುತ್ತೆ. ಸೊ ತುಂಬಾ ಖುಷಿ ಆಗುತ್ತೆ.